ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಸೆಪ್ಟೆಂಬರ್ ಹನ್ನೆರಡರಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಬಂಜಾರ ಸಮುದಾಯದವರು ಪ್ರತಿಭಟನೆ ನಡೆಸಿದ್ದಾರೆ. ಬಂಜಾರ ಸಮುದಾಯದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದ್ದಾರೆ. ನಗರದ ಗೋಪಿ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಬಂಜಾರ ಸಮುದಾಯಕ್ಕೆ ನಲವತ್ತೈದು ನಾಲ್ಕು ಪಾಯಿಂಟ್ ಐದರಷ್ಟು ಮೀಸಲಾತಿ ನೀಡಲಾಗಿತ್ತು. ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಸಿದ್ಧಪಡಿಸಲಾಗಿರುವ ನಾಗಮೋಹನ್ ದಾಸ್ ವರದಿ ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಗತಿಯ ಅಂಕಿಅಂಶಗಳ ದಮನಿತ ಸಮುದಾಯಗಳ ಅನುಮಾನಕ್ಕೆ ಕಾರಣವಾಗಿದೆ ಮತ್ತು ಈ ಅಂಕಿಅಂಶಗಳನ್ನು ಯಾವ ಮೂಲದಿಂದ ಪಡೆಯಲಾಗಿದೆ ಎಂಬುದನ್ನು ಆಯೋಗ ಸ್ಪಷ್ಟಪಡಿಸಬೇಕಾಗಿದೆ ಅಂತ ಆಗ್ರಹಿಸಿದರು.
ಸರ್ಕಾರ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸೇವಾಲಾಲ್ ಮಹಾರಾಜ್ ಅವ್ರಿಗೆ, ಮರಿಯಮ್ಮ ಮಾತಾ ಕಿ, ಸೈನಾ ಭಗತ್ ಗುರುಗಳಿಗೆ, ಈ ಹೋರಾಟಕ್ಕೆ. ಮೀಸಲಾತಿ ಬೇಕೇ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಡಾಕ್ಟರ್ ಅಂಬೇಡ್ಕರ್ ಕಿ. ದಯಮಾಡಿ ಫೋಟೋ ವಿಡಿಯೋ ಹತ್ರ ಚಟಾರತ್ತು ತೆಜ್ಜಿ ಪಡಕ ಮರ ಬಿ ಲೈನ್ ಕರೋ ಮರ ತಮ್ಮ ಕಾಯಿ ಆಗಿ ತಮ್ಮನ ಶಿವಣ ಬಿ ಲೈನ್.
ಸೇವಾಲಾಲ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ, ಮಾತಾ ಮರಿಯಮ್ಮ ಮಾತಾ ಕಿ, ಮಾತಾ ಮರಿಯಮ್ಮ ಮಾತಾ ಕಿ. ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ ಏನೇ ಬರಲಿ. ಜೈ ಸೇವಾಲಾಲ್. ಯಾಡಿ ಮರಿಯಮ್ಮ ಅಂತ ಕರೆ. ಸೇವಾಲಾಲ್ ಮಹಾರಾಜ್ ಕಿ, ಜಗದಂಬ ಮಾತಾ ಕಿ.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಭಾರತ್ ಮಾತಾ ಕಿ! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸೇವಾಲಾಲ್ ಮಹಾರಾಜ್ ಅವರಿಗೆ.
ಈ ಗೋಪಿ ಸರ್ಕಲ್ ಮುಖಾಂತರ ನಾವು ಏನು ಹಮ್ಮಿಕೊಂಡಿದ್ವಿ, ಈಗ ನಮ್ದು ಸಮಯ ಮುಕ್ತಾಯ ಆಗಿದೆ. ಇಲ್ಲಿಂದ ಮತ್ತೆ ನಾವು
ಅರೆಬೆತ್ತಲೆ ಮೆರವಣಿಗೆ ಮುಖಾಂತರ ಎಲ್ಲರೂ ತಾಳ್ಮೆಯಿಂದ ನಾವು ಜಿಲ್ಲಾಧಿಕಾರಿ ಕಚೇರಿ ತಲುಪಬೇಕಾಗತ್ತೆ. ದಯಮಾಡಿ ಈ ಹೋರಾಟಕ್ಕೆ ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಎಲ್ಲರೂ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ.
ದಯಮಾಡಿ ಫೋಟೋ ವಿಡಿಯೋ ಹತ್ರ ಚಟಾರತ್ತೋ ತೆಜ್ಜಿ ಪಡಕ ಮರ್ಯ, ಬಿ ಲೈನ್ ಕರೋ ಮರ್ಯ, ತಮ್ಮ ಕಾಯಿ ಹೇಗಿ ತಮ್ಮನ ಶಿವಣ್ಣ ಬಿ ಲೈನ್ ಕರನ್ಕೋ ಮರ್ಯ.
ಸೈಡ್ ಸೈಡ್ ಆಗ್ರಿ.